ಆದರೂ ಸ್ವಲ್ಪ ಯಾಮಾರಿದ್ರೆ ಕಾಲು ಕಟ್ಟಾಗುವಂಥ ಚಾನ್ಸಸ್ ಇತ್ತು.
ಖಂಡಿತವಾಗ್ಲೂ ನನ್ನ ಜೀವನೇ ಹೋಗ್ತಾ ಇತ್ತು. ಫಸ್ಟು ಕತ್ತಿಗೆ ಬೀಸಿದ್ದು ನಾನು ಮಿಸ್ ಆಗಿದ್ದೀನಿ. ನಂತರ ಕಾಲು ಕಟ್ ಮಾಡಕ್ ನೋಡಿದ್ರು ಕಾಲನ್ನು ಮಿಸ್ ಮಾಡಿದೆ, ಸ್ವಲ್ಪ ಹಾಗೆ ತುದಿ ಏಟ್ ಬಿದ್ದು ಈಗ ನರಕ್ಕೆ ಏಟ್ ಬಿದ್ದಿದೆ.
ನಿಮ್ಮನೆ ಕಸ ಒಂದು ದಿನ ಮಡಿಕೊಂಡು ನೀವು ಇರೋಕ್ಕಾಗಲ್ಲ. ಅಂಥದ್ದು ನಾವು ಡ್ರೈವರ್ಸ್ಗಳು ಬಂದು ಒಂದು ದಿನಕ್ಕೆ ನಾವು 1,500 ಮನೆ ತೆಗಿತೇವೆ ಅಂದರೆ 1,500 ಥರ ವಾಸನೆ ಇರುತ್ತೆ. ಆ ವಾಸನೆ ಎಲ್ಲ ಕುಡ್ದು ನಾವು ಇನ್ನೂ ಜೀವಂತವಾಗಿದ್ದೇವೆ
ನಿಮ್ಮಂಥವ್ರ ಕಾಲ್ನ ಪ್ರಧಾನಿಗಳು ತೊಳೆದ್ರು, ಇವತ್ತು ಅವ್ರ ಕಾಲ್ನ ಕತ್ತರಿಸಂತ ಬಂದವರು ಅವ್ರಿಗೆಲ್ಲ ಶಿಕ್ಷೆ ಆಗ್ಲೇಬೇಕು ಕಾನೂನು ಅಡಿನಲ್ಲಿ.
ಸರ್. ಅವರೇ ತಿಳ್ಕ.
ಇಲ್ಲಿ ಕೆಲವ್ರಿಗೆ ಯಾರು ಭಯನೂ ಇಲ್ವಾ, ಪೊಲೀಸರ ಭಯನೂ ಇಲ್ವಾ ಅಂತ. ನಿಮ್ಮ ಸಿಟ್ಟು ಪಾಪ ಪೌರ ಕಾರ್ಮಿಕರ ಮೇಲೆ ಯಾಕೆ ತೋರಿಸ್ತೀರಾ? ಪೌರ ಕಾರ್ಮಿಕರು ಅಧಿಕಾರಿಗಳು ಹೇಳ್ದಂಗೆ ಅವ್ರು ಕೆಲಸ ಮಾಡ್ತಾರೆ. ಒಣ ಕಸ ಹಸಿ ಕಸನ ಬೇರ್ಪಡಿಸಿ ವಿಂಗಡಿಸಿ ಅಂತ ಅವ್ರು ಹೇಳಿ ಕಳಿಸಿ ಕಾನೂನು ಮಾಡಿ ಕಳಿಸ್ತಾರೆ. ಇವತ್ತು ಮನೆ ಹತ್ರ ಬಂದು ಹಸಿ ಕಸ ಒಣ ಕಸನ ಬೇರ್ಪಡಿಸಿ ಅಂತ ಹೇಳಿದಾಗ, ಪ್ಲಾಸ್ಟಿಕ್ಗಳನ್ನ ಬೇರ್ಪಡಿಸಿ ಅಂತ ಹೇಳಿದಾಗ ಮಚ್ಚಲ್ಲಿ ಹೊಡೆಯುವಂಥ ಕೆಲಸ ಮಾಡಿದಿನ ಅಂತ ಯಾರೋ ಆ ಪುಡಿಯೋ ರೌಡಿ, ಯಾರು ಆ ಪುಡಿ ರೌಡಿ? ಪೊಲೀಸರು ಇಂಥವ್ರ ಮೇಲೆ ಕಣ್ಣಿಡಬೇಕು.
ಸ್ವಚ್ಛತಾ ವಾಹನ ಚಾಲಕರು, ಮೈಸೂರು ಮಹಾನಗರ ಪಾಲಿಕೆ, ವಾರ್ಡ್ ನಂಬರ್ 54 ಗೌರಿಶಂಕರ್ ನಗರದಲ್ಲಿ ನಾವು ದಿನನಿತ್ಯ ಕಾರ್ಯನಿರ್ವಹಿಸ್ತೀವಿ. ಏನು ಮನೆ ಮನೆ ಕಸನ ವಿಂಗಡಣೆ ಮಾಡುವ ಸಂದರ್ಭದಲ್ಲಿ ಒಬ್ಬರು ಮನೆಯವರು ನಮ್ಮ ಪೌರ ಕಾರ್ಮಿಕರು ಹಸಿ ಕಸ ಒಣ ಕಸ ಬೇರೆ ಬೇರೆ ಪಡಿಸುವುದಾಗಿ ಹೇಳಿರ್ತಾರೆ. ಅದ್ರ ಕುರಿತು ಅವರು ವಾದ ವಿವಾದ ಮಾಡ್ತಾರೆ, ಇದು ಹಸಿ ಕಸ ಒಣ ಕಸ ನಾವು ಮಾಡಿದ್ದೀವಿ ಅಂತ ಹೇಳಿ. ಅವ್ರು ಆ್ಯಕ್ಚುಲಿ ಹಪ್ಳ ಅನ್ನೋದು ಹಸಿ ಕಸ, ಒಣಗಿದ್ರೂ ಕೂಡ ಹಸಿ ಕಸನೇ ಕೊಳೆಯುತ್ತೆ. ಆ ವಿಚಾರವಾಗಿ ಅವರು ಇದು ಒಣ ಕಸ ಇದೆ ಅಂತ ಹೇಳಿ ಆ ಮನೆ ಗ್ರಾಹಕರು ವಾದ ವಿವಾದಗಳನ್ನು ಮಾಡಿದ್ರು. ಮತ್ತು ಸುಮಾರು ಅವರು ಏನೋ ಕ್ಯಾಂಟೀನ್ ನಡೆಸ್ತಾರೆ, ಅದನ್ನು ಕೂಡ ಅವರು ಮನೆಗೆ ತಂದಿಟ್ಟು ಆ ಕಸನೂ ಕೂಡ ಅದ್ರ ಜೊತೆಗೆ ಬೆರೆಸಿ ನಮಗೆ ಕೊಡುವಂಥದ್ದು ನಡೀತು ಆ ದಿವಸ.
ನಡೀತಾ ಇತ್ತು ದಿನ ಆ ಥರ ನಡೀತಾ ಇತ್ತು, ಅವತ್ತು ಕೂಡ ಹಾಗೆ ನಡೀತು.
ಅದರಿಂದಾಗ ಅದನ್ನ ಪ್ರಶ್ನೆ, ಹೌದು ದಿನನಿತ್ಯ ಆವತ್ತು ಕೂಡ ಅದೇ ರೀತಿ ನಡೀತು. ಆ ವಿಷಯವಾಗಿ ನಮ್ಮ ಪೌರ ಕಾರ್ಮಿಕರು ಮಾತಾಡಿರ್ತಾರೆ, ಕೇಳಿರ್ತಾರೆ. ಆ ಸಮಯದಲ್ಲಿ ನಮ್ಮ ಮೇಲೆ ಏಕಾಏಕಿ ಇಡಿಯಟ್ ಅಂತ ಕರೆದಿರ್ತಾರೆ ಪೌರ ಕಾರ್ಮಿಕರನ್ನ, ಇಡಿಯಟ್ ಅಂತ ಹೇಳಿ ಜೋರಾಗಿ ಎಲ್ಲ ಜನಗಳ ಮುಂದೆ, ಇನ್ನೂ ಹಲವಾರು ಜನಗಳಿದ್ರು ಕಸ ಹಾಕುವಂಥವ್ರು, ನಮ್ಮನ್ನು ತುಂಬ ಕೀಳಾಗಿ ಆ ಥರ ನಮ್ಮನ್ನು ಮಾತಾಡಿಸಿದ್ರು.
ಬೈತಾರೆ, ನಿಮ್ಮ ಕೀಳಾಗಿ ನೋಡ್ತಾರೆ ಅವರು ಅಲ್ಲ.
ತುಂಬ ಅವಮಾನ ಆಯಿತು ಆ ದಿನ. ಮತ್ತೆ ಅದನ್ನ ನಾವು ಪ್ರಶ್ನೆ ಮಾಡಿದ್ವಿ, ನಮ್ಗೆ ಯಾಕೆ ನೀವು ಈ ಬೆಳಗ್ಗೆ ಬೆಳಗ್ಗೆ ನಿಮಗೋಸ್ಕರ ನಿಮ್ಮ ಮನೆ ಸ್ವಚ್ಛ ಮಾಡಲಿಕ್ಕೆ, ನಿಮ್ಮ ಊರು ಸ್ವಚ್ಛ ಮಾಡಲಿಕ್ಕೆ ನಾವು ಬರ್ತೀವಿ, ನಮ್ಮನ್ನ ನೀವು ಈ ರೀತಿ ಕೀಳಾಗಿ ಮಾತಾಡ್ತೀರಲ್ಲ ಅಂತ ಹೇಳಿ ನಾವು ಮಾತಾಡಿದಾಗ ನನ್ನನ್ನು ಕೂಡ ಸೇರಿ, ವಾಹನ ಚಾಲಕ ನನ್ನನ್ನು ಕೂಡ ಸೇರಿ ಇಡಿಯಟ್ ಲೋಫರ್ ಅಂತ ಹೇಳಿ ಇನ್ನೂ ಅವಾಚ್ಯ ಶಬ್ದಗಳಿಂದ ತುಂಬ ಕೆಟ್ಟದಾಗಿ ಮಾತಾಡಿದ್ರು. ಆ ಸಂದರ್ಭದಲ್ಲಿ ಅಕ್ಕಪಕ್ಕದವ್ರು ಇದ್ಕೊಂಡು ನಮ್ಮನ್ನ ಸಮಾಧಾನ ಮಾಡಿ ಕಳಿಸಿರ್ತಾರೆ. 29ನೇ ತಾರೀಕಲ್ಲಿ ನಡೆದಿರುತ್ತೆ ಈ ಘಟನೆ. ನಂತರ ಅದೇ ವಿಷಯನ ಜಿದ್ದಾಗಿ ಇಟ್ಕೊಂಡು ಆ ವ್ಯಕ್ತಿ ಪುಡಿ ರೌಡಿಗಳನ್ನ ಕರ್ಕೊಬಂದು ಆ ನಿನ್ನೆ 6ನೇ ತಾರೀಕು, 7ನೇ 8ನೇ ತಿಂಗಳು 6ನೇ ತಾರೀಕರಂದು ಬೆಳಗ್ಗೆ 10:30ರಿಂದ 11 ಗಂಟೆ ಇರ್ಬೋದು ಸಮಯ. ಆ ಸಮಯದಲ್ಲಿ ಪುಡಿ ರೌಡಿಗಳನ್ನ ಕರ್ಕೊಬಂದು ನನ್ನನ್ನು ಏಕಾಏಕಿ ನನ್ನ ಮೇಲೆ ದಾಳಿ ಮಾಡ್ತಾರೆ. ಈ ರೀತಿ ನನಗೆ ತಿರುಗಿಸಿ ಮಾತಾಡ್ತೀಯ ನೀನು ಅಂತ ಹೇಳಿ ಅವಾಚ್ಯ ಶಬ್ದಗಳಿಂದ ಮಾತಾಡಿ, ಮತ್ತು ಜಾತಿ ನಿಂದನೆ ಕೂಡ ಮಾಡಿದ್ದಾರೆ ಅವರು. ಜಾತಿ ನಿಂದನೆ ಕೆಲವೊಂದು ವಿಚಾರಗಳನ್ನು ಹೇಳಕ್ ಬರಲ್ಲ, ಅದು ಅಂಥ ವಿಚಾರಗಳನ್ನ ಮಾತಾಡಿ ನನಗೆ ಮಚ್ಚಿನಿಂದ ಹಲ್ಲೆ ಮಾಡಿರ್ತಾರೆ. ಮೊದಲು ನನಗೆ ಮಚ್ಚಿನಿಂದ ತಲೆ ಮೇಲೆ ಹೊಡೆಯಕ್ಕೆ ಬರ್ತಾರೆ. ಆ ಏಟಿಗೆ ತಪ್ಸ್ಕೊತೀನಿ ನಾನು. ನಂತರ ಕಾಲಿಗೆ ಹೊಡಿತಾರೆ. ಇನ್ನೂ ಹಲವಾರು ಜನ, ಆ 5-6 ಜನ ಜೊತೆಗೆ ನನ್ನನ್ನು ಎಳೆದಾಡಿ ಗುದ್ದಾಡಿ ಎಲ್ಲ ಹೊಡೆದಿರ್ತಾರೆ. ತುಂಬ ರಭಸುವ, ಹೌದು, ತುಂಬ ರಭಸವಾಗಿ ಹೊಡಿತದೆ.
ಓ, ಅಷ್ಟೆಲ್ಲ ಸೀನ್ ಆಗುತ್ತಾ ಅಲ್ಲಿ?
ಅವ್ರು ಆ್ಯಕ್ಚುಲಿ ಆ ಊರಿನವರಲ್ಲ, ಬೇರೆಯವ್ರನ್ನ ಕರ್ಕೊಬಂದಿರ್ತಾರೆ. ಬೇರೆ ಕಡೆಯಿಂದ ಯಾರನ್ನೋ ಕರ್ಕೊಬಂದು ಪುಡಿ ರೌಡಿಗಳನ್ನ ಅವ್ರು ಕೂಡಿಸಿ ಮಾಡಿಸಿ ಎಲ್ಲ ನಮ್ಮನ್ನು ರೋಪ್ ಹೊಡೆದು ಎಲ್ಲ ಚೆನ್ನಾಗಿ ಹೊಡೆದಿರ್ತಾರೆ.
ಹ್ಞೂ ಹ್ಞೂ
ನಮಗೆ ಹೊಡೆದು ನಮಗೆ ಆ ಕಾಲಿಗೆ ಗಾಯ ಆಗಿದೆ, ನೋಡ್ಬೋದು ನೀವು, ತೋರಿಸ್ಬೋದಾ ಸರ್?
ಹ್ಞೂ ಹ್ಞೂ ಹೇಳಿ ಹೇಳಿ ಹೇಳಿ.
ನೋಡಿ, ಮಚ್ಚಿನಿಂದ ಹೊಡೆದಿರುವಂಥದ್ದು ಇದು ಕಾಲಿಗೆ.
ಓಕೆ, ಅಂದರೆ ಸ್ವಲ್ಪ ಮಿಸ್ ಆಗಿದ್ರೆ ಕಾಲೇ ಹೋಗ್ಬಿಡ್ತಾ ಇತ್ತು.
ಕಾಲು ಹೋಗ್ಬಿಡ್ತಾ ಇತ್ತು. ಫಸ್ಟ್ ನನಗೆ ಕತ್ತಿಗೆ ಬೀಸಿದ್ದು, ನಂತರ ಈ ಕಾಲಿಗೆ ಬಿದ್ದಿದೆ ಮಿಸ್ ಆಗಿ.
ಹಾಂ ಹ್ಞೂ ಓಕೆ ಓಕೆ ಹಾಂ
ಈ ರೀತಿಯಾಗಿ ನಂತರ ನಮ್ಮ ಆ ಸ್ಥಳೀಯದಲ್ಲಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು ಪ್ರೀತಿ ಮೇಡಮ್ ಆಗಿರ್ಬೋದು, ಎನ್ವೈರ್ಮೆಂಟ್ ಇಂಜಿನಿಯರ್ ಜ್ಯೋತಿ ಮೇಡಮ್ ಆಗಿರ್ಬೋದು, ನಂತರ ಮೈತ್ರಿ ಮೇಡಮ್ ಅವರು AW ಅವರು ಆಗಿರ್ಬೋದು, ಬಂದು ಭೇಟಿ ಮಾಡಿದ್ರು.
ಹ್ಞೂ ಹ್ಞೂ
ಸ್ಥಳಕ್ಕೆ ಭೇಟಿ ಕೊಟ್ಟರು, ಆ ದಿವಸನೇ ಕೊಟ್ಟರು, ಮಾತಾಡಿದ್ರು. ಮತ್ತು ನಮ್ಮ ಮೇಸ್ತ್ರಿಗಳೇನು ಸೂಪರ್ವೈಸರ್ಗಳು ಬಂದು ಸಮಾಧಾನವಾಗಿ ಎಲ್ಲರನ್ನೂ ಬೇರೆ ಬೇರೆ ಈಗ ನಿನ್ನೆ ಕಂಪ್ಲೇಂಟ್ ನಾವು ಸ್ಟೇಷನಲ್ಲಿ ಕೊಟ್ಟಿದ್ದೀವಿ.
ಹ್ಞೂ ಕಂಪ್ಲೇಂಟ್ ಆಯ್ತಾ ಈಗ ಆದಮೇಲೆ?
ಇನ್ಸ್ಪೆಕ್ಟ್ರು CM ಇದು ಪ್ರೋಗ್ರಾಮ್ ಇರೋದ್ರಿಂದ ಅವ್ರು ಬ್ಯುಸಿ ಆಗಿದ್ದರು, ಇರಲಿಲ್ಲ ಇನ್ಸ್ಪೆಕ್ಟ್ರು.
ಹ್ಞೂ ಯಾವ ಸ್ಟೇಷನ್?
KR ಸ್ಟೇಷನಲ್ಲಿ ಕೊಟ್ಟಿದ್ದೀವಿ.
ಹ್ಞೂ
ಹಾಗಾಗಿ ಈಗ ಇವತ್ತು ಹೋಗ್ಬಿಟ್ಟು ಕಂಪ್ಲೇಂಟ್ ರಿಜಿಸ್ಟರ್.
ಅವ್ರೇನು ಹೊಡೆದವ್ರು ದೊಡ್ಡ ರೌಡಿನಾ?
ಅಲ್ಲ, ಅವರು ಯಾರಂತ ನಮಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಇವರು ಇತ್ತೀಚೆಗೆ 4 ತಿಂಗಳು 5 ತಿಂಗಳು ಹಿಂದೆ ಬಂದು ಸೇರ್ಕೊಂಡವ್ರು. ಅಲ್ಲಿ ಬಾಡಿಗೆಗೆ ಬಂದಿರೋದಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡು ಬಂದಿರೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಅವರಲ್ಲ, ಆ ನಿವಾಸಿ, ಆ ಊರಿನವರಲ್ಲ ಅವರು.
ಹ್ಞೂ
ಸೊ ಅವ್ರ ಬಗ್ಗೆ ನಮ್ಗೆ ಅಷ್ಟು ಗೊತ್ತಿಲ್ಲ.
ಓಕೆ
ಏಕಾಕಿ ನಮ್ಮ ಮೇಲೆ ಏನು ಮನಸ್ಥಿತಿ ಇದೆಯೋ ಗೊತ್ತಿಲ್ಲ ಅವ್ರಿಗೆ.
ಓಕೆ. ಅವತ್ತು ಏನಾದರೂ ಸ್ವಲ್ಪ ಯಾಮಾರಿದರೆ ಕಾಲು ಕಟ್ಟಾಗುವಂಥ ಚಾನ್ಸಸ್ ಇತ್ತು.
ಖಂಡಿತವಾಗ್ಲೂ ನನ್ನ ಜೀವನೇ ಹೋಗ್ತಾ ಇತ್ತು.
ಹಾಂ
ಫಸ್ಟು ಕತ್ತಿಗೆ ಬೀಸಿದ್ದು ನಾನು ಮಿಸ್ ಆಗಿದ್ದೀನಿ.
ಹ್ಞೂ
ನಂತರ ಕಾಲು ಕಟ್ ಮಾಡಕ್ಕೆ ನೋಡಿದ್ರು ಕಾಲನ್ನು ಮಿಸ್ ಮಾಡಿದೆ, ಸ್ವಲ್ಪ ಹಾಗೆ ತುದಿ ಏಟ್ ಬಿದ್ದು ಈಗ ನರಕ್ಕೆ ಏಟ್ ಬಿದ್ದಿದೆ.
ಹ್ಞೂ ಓಕೆ
ನರಕ್ಕೆ ಏಟ್ ಬಿದ್ದು ನರ ಪ್ರೆಸ್ ಆಗಿದೆ. ಮುಂದಿನ ದಿನಗಳಲ್ಲಿ ಆ ನರದ ಎಫೆಕ್ಟ್ ಏನಾಗ್ಬೋದು ನಮ್ಗೆ ಗೊತ್ತಿಲ್ಲ. ಯಾಕಂದ್ರೆ ಇವತ್ತಿಗೆ ನೋವು ಕಾಣಿಸ್ಕೊತಾ ಇದೆ, ಮುಂದಕ್ಕೆ ಯಾವ್ದಾದ್ರು ರೀತಿ ಏನಾದ್ರು ಹ್ಯಾಂಡಿಕ್ಯಾಪ್ ಆಗ್ಬೋದು, ಏನಾದರೂ ಆಗ್ಬೋದು, ಅದರಿಂದ ಕುಂಟುತನ ಆಗ್ಬೋದು, ಏನಾದರೂ ಆಗಿರ್ಬೋದು.
ಹಾಂ ಹಾಂ ಅದೇ. ಹ್ಞೂ ಹ್ಞೂ
ಇದಕ್ಕೆಲ್ಲ ನಾವು ನೋಡಿ
ಓಕೆ, ಎಷ್ಟು ವರ್ಷದಿಂದ ಪೌರ ಕಾರ್ಮಿಕ ಕೆಲಸ ಮಾಡ್ತಾಯಿದ್ರಿ?
ಈಗ ಡ್ರೈವರ್ ಆಗಿ ನಾನು ಸ್ವಚ್ಛತಾ ವಾಹನ ಚಾಲಕ. ನಾನು ಪೌರ ಕಾರ್ಮಿಕರು ನಮ್ಮ ಜೊತೆಗಿರ್ತಾರೆ ಹೆಲ್ಪ್ ಮಾಡೋಕ್ಕೆ.
ಹ್ಞೂ
ಸೊ ನಾವು ವಾಹನ ಚಾಲಕರು. ಸೊ ಪೌರ ಕಾರ್ಮಿಕರಿಗೆ ಏನಾದ್ರು ತೊಂದರೆ ಆಗ್ತಾ ಇದೆ ಅಂದರೆ ನಾವು ಜನಕ್ಕೆ ಕೇಳಬೇಕು ಅಂತ ಹೇಳಿದ್ರೆ, ದಯಮಾಡಿ ಸ್ವಚ್ಛತಾ ವಾಹನ ನಿಮ್ಮ ಮನೆ ಮನೆ ಬಾಗಿಲಿಗೆ ಬರ್ತಾ ಇದ್ದೀವಿ.
ಓಕೆ, ಫೈನ್. ಏನು ಹೇಳ್ತಾರೆ ಜನಕ್ಕೆ, ಏನು ಹೇಳ್ಕೋಬೇಕು?
ಇದು ಮೈಸೂರು ಮಹಾನಗರ ಪಾಲಿಕೆ ನಿಯಮಗಳು ಅಥವಾ ಮತ್ತು karnataka ರಾಜ್ಯ ಸರ್ಕಾರನೂ ಇದನ್ನು ಒತ್ತಾಯಿಸಿ ಹೇಳಿದ್ದಾರೆ, ಮನೆ ಮನೆ ಹಸಿ ಕಸ ಒಣ ಕಸ ಬೇರೆ ಬೇರೆ ಪಡಿಸಿ ಅಂತ. ಅದನ್ನು ಸಂಪೂರ್ಣ ನೀವು ಅದೇ ರೀತಿ ನೀವು ಮಾಡಿಕೊಡ್ಬೇಕಂತ ನಾನು ಮನವಿ ಮಾಡ್ಕೊತೀನಿ ಜನಗಳಲ್ಲಿ, ನಮ್ಮ ಮೈಸೂರು ಜನಗಳಲ್ಲಿ.
ಸೊ ಯಾವ ವಾರ್ಡ್ಗೆ ಹೋಗಿದ್ದು ನೀವು?
Ward number 54,
Ward number 54. Ward number 54 ಪೌರಕಾರ್ಮಿಕರು, ಡ್ರೈವರು ಮತ್ತು ಪೌರಕಾರ್ಮಿಕರು ಕಸ ಕ್ಲೀನ್ ಮಾಡಕ್ಕೆ ಹೋಗ್ತಾರೆ. ಅಂದರೆ ಮನೆ ಮನೆಯಿಂದ ಕಸ ಎತ್ತೋದಕ್ಕೆ ಹೋಗ್ತಾರೆ. ಅಲ್ಲಿ ಮಾತಿಗೆ ಮಾತು ನಡೆಯುತ್ತೆ, ಅದನ್ನ ತುಂಬ ಕೀಳಾಗಿ ನೋಡ್ತಾರೆ. ಆಫ್ಟರ್ ಆಲ್ ಒಬ್ಬ ಪೌರಕಾರ್ಮಿಕ, ನೀನೇ ನನಗೆ ಮಾತಾಡ್ದು ಅನ್ನೋ ಲೆವೆಲಾಗಿ ಅವ್ರು ನೋಡಿ ಕೊನೆಗೆ ಆ ಜಿದ್ದನ್ನು ಇಟ್ಕೊಂಡು 4-5 ದಿನ ಬಿಟ್ಟು ಒಂದಷ್ಟು ಜನ ಪುಡಿ ರೌಡಿಗಳನ್ನ ಕರೆಸಿ ಇವನ್ನ ಹಲ್ಲೆ ಮಾಡುವಂಥ ಕೆಲಸ ಮತ್ತು ಕೊಲೆ ಮಾಡುವಂಥ ಕೆಲಸಗಳದು.
ಕೊಲೆ ಪ್ರಯತ್ನ, ಕೊಲೆ ಪ್ರಯತ್ನ.
ಹೌದಾ? ಹಾಂ, ಕೊಲೆ ಪ್ರಯತ್ನ ಮಾಡುವಂಥ ಕೆಲಸಗಳಂತೆ. ಇಂಥ ಪುಡಿ ರೌಡಿಗಳನ್ನ ಪೊಲೀಸರಿಗೆ ನಾನು ಕೇಳ್ಕೊಳ್ಳೋಷ್ಟೇ, ಬೆಳೆಯೋದಕ್ಕೆ ಬಿಡಬೇಡಿ, ಈಗಲೇ ಮಟ್ಟ ಹಾಕಿ ಅಂಥವ್ರನ್ನ. ಇನ್ನು ಪೌರ ಕಾರ್ಮಿಕರು ಅಂದರೆ ಪಾಪ ಪ್ರಧಾನಿನೇ ಕಾಲು ತೊಳೆದ್ಬಿಟ್ಟು ಪುಣ್ಯ ಕಟ್ಕೊಂಡ್ವಿ ಅಂತ ಹೇಳ್ತೀರಿ. ಅಂಥದ್ರಲ್ಲಿ ಇಂಥವ್ರ ಕಾಲ್ನೇ ಕತ್ತರಿಸುವಂಥ ಕೆಲಸಗಳು ಮಾಡ್ತಿದ್ದೀರ ನೀವು ಅಂದರೆ, ಇಂಥವನ್ನ ದಯವಿಟ್ಟು ಕಾನೂನು ಅಡಿನಲ್ಲಿ ಏನೇನು ಕ್ರಮ ಆಗುತ್ತೋ ಸ್ಟ್ರಿಕ್ಟಾಗಿ ಅವ್ರು ರೂಲ್ಸ್ ಫಾಲೋ ಮಾಡಿ ಕಾನೂನು ಕ್ರಮ ಆಗಲೇಬೇಕಂತ ಅವ್ರ ಮೇಲೆ. ಅಲ್ಲ ರೀ, ಅಷ್ಟೊಂದು ಕಸನ ಕಣ್ಣಲ್ಲಿ ನೋಡೋಕ್ಕಾಗದಿರೋಂಥ ಕಸಗಳನ್ನು ಕೈನಲ್ಲಿ ಹಿಡಿದು ಅದನ್ನ ಕ್ಲೀನ್ ಮಾಡೋಂಥ ಕೆಲಸನ ಮಾಡ್ತಾರೆ. ಪುಣ್ಯ ರೀ ಅವ್ರದ್ದು. ನಿಮ್ಮ ಕರ್ಮ ಎಲ್ಲ ಅವ್ರು ತೊಗೊಂಡು ಹೋಗ್ತಾ ಇದ್ದಾರೆ ಹೇಳ್ಬೇಕು ಅಂದರೆ. ಅಂತ ನೀವು ಅಟ್ಲೀಸ್ಟ್ ಒಂಚೂರು ಬೇರ್ಪಡಿಸಿ, ಕಸನ ಬೇರ್ಪಡಿಸಿ ನೀವು ಅದನ್ನು ಕೊಡ್ಲಿಕ್ಕಾಗಲ್ವಾ? ಪಾಪ ಇನ್ನು ಹೆಣ್ಣು ಮಕ್ಕಳು ಆ ಬಟ್ಟೆಗಳು, ಆ ಬ್ಲಡ್ಡು, ಅದು ಇನ್ನೇನು ಪ್ಯಾಡ್ಗಳೆಲ್ಲ ಬಿಸಾಕ್ ಹೋಗ್ತಾರೆ. ಅದನ್ನೆಲ್ಲ ಕೈಯಲ್ಲಿ ಇಟ್ಕೊಂಡು ಬಿಸಾಕ್ತಾರಲ್ರಿ. ಒಂದು ವಾರ ಇವ್ರು ಏನಾದರೂ ಪೌರ ಕಾರ್ಮಿಕರು ಇಲ್ಲ ಅಂತಂದ್ರೆ ನೀವು ಬದುಕ್ತೀರಾ? ನೀವು ಮನೆ ಒಳಗಡೆ ಗಬ್ಬೆದ್ದು ನಾರ್ತೀರಾ ನೀವುಗಳೆಲ್ಲರೂ ಕೂಡ. ಪೌರ ಕಾರ್ಮಿಕನ ಕೀಳಾಗಿ ನೋಡ್ಬೇಡಿ. ಅಕಸ್ಮಾತ್ ಅವ್ರೇನೋ ಜನ್ರೇಷನ್ ಚೇಂಜ್ ಆಯಿತು, ಅವ್ರೇನೋ ಬೇರೆ ಬೇರೆ ಕೆಲಸಕ್ಕೆ ಹೋಯ್ತು ಅಂದ್ರೆ ಏನು ಮಾಡ್ತೀರಾ ನೀವು? ಹಾಂ, ಪೌರ ಕಾರ್ಮಿಕರು ನಮ್ಗೆ ಈ ಕೆಲಸ ಬೇಡಪ್ಪ ಅಂತ ಅಂದ್ಬಿಟ್ಟು ಏನಾದರೂ ಯಾವುದೋ ಮೀಸಲಾತಿನಲ್ಲಿ ಯಾವುದೋ ಒಂದು ಗೌರ್ಮೆಂಟ್ ಕೆಲಸನ ಬೇರೆ ಕೆಲಸಕ್ಕೆ ಹೋಗ್ಬಿಟ್ರೆ ಏನು ಮಾಡ್ತೀರಾ ನೀವು? ನಿಮ್ಮ ಕಸ ನೀವೇ ಕ್ಲೀನ್ ಮಾಡ್ತೀರಾ? ಒಂದು ದಿನ ಕ್ಲೀನ್ ಮಾಡೋಕ್ಕಾಗಲ್ಲ ನೀವು. ಯಾವುದೋ ಮನೇಲಿ ಯಾವುದೋ ಬೆಕ್ಕೋ ನಾಯಿನೋ ಒಂಚೂರು ಕಸ ಹಾಕ್ಬಿಟ್ಟು ಬಂದು ಅದನ್ನೇ ಮೂಗು ಮುಚ್ಕೊಂಡು ಹೋಗಿ ಎತ್ತಾಕ್ತೀರಾ ಅಂತದಲ್ಲಿ ಇಡೀ ಊರಿನ ಕಸ ಎಲ್ಲ ಎತ್ತಾರಲ್ರಿ. ಅವ್ರ ಮೇಲೆ ನೀವು ಕೊಲೆ ಮಾಡುವಂಥ ಕೆಲಸಗಳನ್ನು ಮಾಡ್ತೀರಾ, ಕೊಲೆ ಮಾಡುವಂಥ ಪ್ರಯತ್ನ ಮಾಡುವಂಥ ಕೆಲಸಗಳನ್ನು ಮಾಡ್ತೀರಾ. ಸೊ ಇಂಥ ರೌಡಿಗಳನ್ನು, ಇಂಥ ಪುಂಡರನ್ನ ಮೈಸೂರಿನಲ್ಲಿ ಬೆಳೆಸೋದಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟು ಬಿಡಬಾರ್ದು. ಯಾರೋ ಒಬ್ಬ ಟೀ ಕುಡ್ದಿದ್ದು, ಇನ್ಯಾರೋ ಒಬ್ಬ ಇಡ್ಲಿ ತಿಂದಿದ್ದೆಲ್ಲ ಸುದ್ದಿ ಆಗುತ್ತೆ. ಇವತ್ತು ಪೌರ ಕಾರ್ಮಿಕರ ಮೇಲೆ ಹಲ್ಲೆ ಮಾಡಿದಾಗ ಜಾಸ್ತಿ ಸುದ್ದಿ ಆಗಲ್ಲ, ಬಟ್ ಅದನ್ನ ನಾನು ಸುದ್ದಿ ಮಾಡ್ತೇನೆ.
ಸರ್, ಮೈಸೂರು ಮಹಾನಗರ ಪಾಲಿಕೆ ಇರೋಂಥ ನಮ್ಮ ಜನಗಳಿಗೆ ನಾವು ಕೇಳ್ಕೊಳ್ಳೋದೇನೆಂದರೆ, ದಿನನಿತ್ಯ ಎದ್ದು ನಾವು ನಮ್ಮನೆ ಸ್ವಚ್ಛ ಮಾಡ್ತೀವೋ ಇಲ್ವೋ, ತಮ್ಮ ಮನೆಗಳು ಬಂದು ನಾವು ಸ್ವಚ್ಛ ಮಾಡ್ತೀವಿ. ತಾವೆಲ್ಲ ನಮಗೆ ಕೈ ಜೋಡಿಸಿ ಸಹಕಾರ ಕೊಡೋದು ಬಿಟ್ಟು ನೀವು ಈ ಥರ ಹಲ್ಲೆ ಮಾಡೋದ್ರಿಂದ ತಪ್ಪಾಗುತ್ತೆ. ನಾವು ಕೇಳ್ಕೊಳ್ಳೋದೇನೆಂದ್ರೆ ಇಷ್ಟೇ ಕೇಳ್ಕೊಳ್ಳೋದು, ನಾವು ನಿಮ್ಮನೆ ಕಸ ಒಂದು ದಿನ ಮಡಿಕೊಂಡು ನೀವು ಇರೋಕ್ಕಾಗಲ್ಲ. ಅಂಥದ್ದು ನಾವು ಡ್ರೈವರ್ಸ್ಗಳು ಬಂದು ಒಂದು ದಿನಕ್ಕೆ ನಾವು 1,500 ಮನೆ ತೆಗಿತೇವೆ ಅಂದರೆ 1,500 ಥರ ವಾಸನೆ ಇರುತ್ತೆ. ಆ ವಾಸನೆ ಎಲ್ಲ ಕುಡ್ದು ನಾವು ಇನ್ನೂ ಜೀವಂತವಾಗಿದ್ದೀವಿ. ಕೊರೋನಾದಲ್ಲೂ ಸುಧಾ ನಾವು ಮನೇಲಿ ಇಲ್ದೇ 24 ಅವರ್ಸ್ ನಾವು ಕೆಲಸಗಳನ್ನು ಮಾಡಿ ಕೊರೋನಾ ಇರೋ ಮನೇಲೂ ಸುಧಾ ನುಗ್ಗಿ ಕೆಲಸ ಮಾಡಿದ್ದೀವಿ ನಾವು. ಆದರೆ ದೌರ್ಜನ್ಯದಕ್ಕೆ ನಾವು ಒಳಗಾಯ್ತಾ ಇದ್ದೀವಿ. ತಾವು ದಯವಿಟ್ಟು ಮೈಸೂರು ಮಹಾನಗರ ಪಾಲಿಕೆಯಲ್ಲಿರೋಂಥ ಜನಗಳು ಎಲ್ಲರಿಗೂ, ಮೈಸೂರಲ್ಲಿರೋಂಥ ಸಾಂಸ್ಕೃತಿಕ ನಗರ ಮೈಸೂರಲ್ಲಿರೋಂಥ ಜನಗಳು ಎಲ್ಲರಿಗೂ ಕೇಳ್ಕೊಳ್ಳೋದು ಇಷ್ಟೇ, ನಾವು ಕಸವನ್ನು ವಿಂಗಡಿಸಿ ತಾವೆಲ್ಲ ಕೊಟ್ಟು ನಮ್ಮನ್ನು ಸಹಕರಿಸಿ, ಡ್ರೈವರು ನಾವು ಡ್ರೈವರ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾವು ನಿಮ್ಮಲ್ಲಿ ಒಬ್ಬರು ಅಂತ ತಿಳ್ಕೊಂಡ್ರೆ ನೀವು ನಮಗೆ ಉಪಕಾರ ಮಾಡಿದಂಥ ರೀತಿ ಸರ್.
ನಿಮ್ಮ ಮಕ್ಕಳು ಕೂಡ ಇದಕ್ಕೆ ಕೆಲಸಕ್ಕೆ ಬಂದಿದ್ದಾರಾ?
ಇಲ್ಲ ಸರ್.
ಅಕಸ್ಮಾತ್ ನೀವು ಪೌರ ಕಾರ್ಮಿಕರೆಲ್ಲ ಬೇರೆ ಬೇರೆ ಕೆಲಸಗಳೆಲ್ಲ ಹೋಗ್ಬಿಟ್ರೆ ಕೆಲಸ ತೆಗೆಯೋರು ಯಾರು ಇಲ್ಲ ಅಂದಾಗ ಅವಾಗ ಗೊತ್ತಾಗುತ್ತಲ್ಲ ಅವ್ರಿಗೆ ಏನು ಸಮಸ್ಯೆ ಅಂತ. ಹಾಂ, ಗಬ್ಬೆದ್ದು ನಾರ್ಬೇಕಾಗತ್ತೆ, ಕಾಯಿಲೆ ಬಂದು ಸಾಯ್ಬೇಕಾಗತ್ತೆ. ಹಾಂ, ದೇವರುಗಳು ನಿಮ್ಮನ್ನು ಕಳಿಸಿದ್ರೆ ಆ್ಯಕ್ಚುಲಿ ಹೇಳ್ಬೇಕು, ನಿಮಗೆ ಕೆಲವೊಂದು ಕಾಯಿಲೆಗಳು ಕೊಡದೆ ಇಂಥ ಕಸಗಳನ್ನ ಕ್ಲೀನ್ ಮಾಡಿಸಿ ಅಲ್ವಾ? ನಿಮ್ಮಂಥವ್ರ ಕಾಲನ್ನ ಪ್ರಧಾನಿಗಳು ತೊಳೆದ್ರು, ಇವತ್ತು ಅವ್ರ ಕಾಲನ್ನ ಕತ್ರಸಂತ ಬಂದವರು ಅವ್ರಿಗೆಲ್ಲ ಶಿಕ್ಷೆ ಆಗ್ಲೇಬೇಕು ಕಾನೂನು ಅಡಿನಲ್ಲಿ.
ತಿಳ್ಕೋಬೇಕು ಸರ್, ಅದನ್ನು ನಾವು ಹೇಳೋದ್ಕಿಂತ ಅವರೇ ತಿಳಿಬೇಕು, ಅದನ್ನು ನಾವೇನು ಹೇಳೋಕೆ ಏನಿಲ್ಲ.
ಸರಿ,
ಈಗ ನಮ್ಮ ಚಾಲಕರ ಮೇಲೆ ಆಗಿರೋದು ಇನ್ನೊಬ್ಬ ಚಾಲಕರ ಮೇಲೆ ಯಾರ್ದು ಆಗ್ಬಾರ್ದು ಅಂದ್ಬಿಟ್ಟು ಇದನ್ನ ಭಾವನೆ ಕೇಳ್ತಾ ಇದೀವಿ. ಎಲ್ಲರೂ ನಿಮ್ಮ ಮುಖಾಂತರ ಮಾತ್ರ ಇದು ಮಾಡ್ತಾ ಇರ್ತಾ ಇದೀವಿ. ಎಲ್ಲರಿಗೂ ಇನ್ಮೇಲೆ ಯಾರ್ದು ಮಾಡಬೇಕಂದ್ರೆ ಹಿಂದೆ ಮುಂದೆ ನೋಡ್ಬಿಟ್ಟು ಮಾಡಿ. ಒಬ್ಬ ಚಾಲಕರ ಮೇಲೆ ಆಗಿದೆ, ಇನ್ನೊಬ್ಬ ಚಾಲಕರ ಮೇಲೆ ಆಗ್ಬಾರ್ದು ಅಂತ ಕೇಳ್ಕೊತಾ ಇದ್ದೀವಿ.
ಈಗ ಸುಮ್ಮನೆ ಹೋದವನ್ನ ಯಾರು ನಿಲ್ಸಿದ್ದು? ನನ್ಗೆ ಬಂದು ಮಚ್ಚ ಬರ್ತಾವನೆ.
ಆಯ್ತು ಆಯ್ತು, ಬಿಡೋಣ
ಬಿಡೋಣ.
ಅಣ್ಣ ಅಣ್ಣ ಅಣ್ಣ.
ಇಷ್ಟು ಜನ ಯಾರಪ್ಪ ನೀವೆಲ್ಲ? ಎದ್ರಲ್ಲ ಯಾವನಿಗೆ
ಅಣ್ಣ, ನಾವು ಅಣ್ಣ ಬಾಣ ಬಾಣ ನೀನ್ ಬಾಣ ಅಣ್ಣ, ನೀ ಬಾಣ ನೀನು, ನೀ ಬಾಣ ನೀನು, ನೀನ್ ಬಾಣ, ನೀನ್ ಬಾಣ ನೀನು.
ಮೇಲಿಂದ ವಿಡಿಯೋ ತಿರ್ಗಾ ಮಚ್ಚು.
ಎಲ್ಲಿರೋರು ಇವರೆಲ್ಲ?
ಇದು wrightnews.